ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರ ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ ಈ ದಿನದ ಧರ್ಮಶ್ರೀ ಜ್ಞಾನ ವಿಕಾಸ ಕೇಂದ್ರದ ಒಂದು ಕಾರ್ಯಕ್ರಮ ಹೇಗಿತ್ತು ಅಂತ ನಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ತೆ. Navya deviprasad YouTube ಚಾನೆಲ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಈ ದಿನ ಜ್ಞಾನ ವಿಕಾಸ ಕಾರ್ಯಕ್ರಮ ಹೇಗಿತ್ತು ಮತ್ತು ಈ ದಿನದ ಕಾರ್ಯಕ್ರಮದ ವಿಶೇಷತೆ ಏನು ಅಂತ ಹೇಳಿ ನಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತಾ ಇದ್ದೇನೆ. ಸೊ ಇವತ್ತಿನ ವಿಡಿಯೋದ ಸ್ಪೆಷಲ್ ಏನಪ್ಪ, ಇವತ್ತಿನ ಕಾರ್ಯಕ್ರಮದ ಸ್ಪೆಷಲ್ ಏನು ಅಂತ ಹೇಳಿದರೆ ಅಜ್ಜಿ ಕೈ ತುತ್ತು. ನಮ್ಮ ಈ ಜ್ಞಾನ ವಿಕಾಸ ಧರ್ಮಶ್ರೀ ಜ್ಞಾನ ವಿಕಾಸ ಕೌಕ್ರಾಡಿ ನೆಲ್ಯಾಡಿ ಈ ಒಂದು ಕೇಂದ್ರದಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಅಜ್ಜಿಯ ಕೈತುತ್ತು ಹೇಗಿತ್ತು ಅಂತ ಈ ವ್ಲಾಗ್ನಲ್ಲಿ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ಈ ವಿಡಿಯೋ ಹೇಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ.
ಮಳೆ ಹನಿ ನೀವ, ಮೊದಲ ಬಿತ್ತೋ ಬೀಜ ನೀವ, ಮೊದಲು ಬಿದ್ದ ಮಳೆ ಹನಿ ನೀವ, ಮೊದಲ ಬಿತ್ತೋ ಬೀಜ ನೀವ,
ಮೊದಲು ಬಿದ್ದ ಮಳೆ ಹನಿ ನೀವೋ, ಮೊದಲು ಬಿತ್ತ ಬೀಜ
ನೀವ, ಮೊದಲ ಸಾಲಿನ ನೇಗಿಲ ನೀವ,
ಮೊದಲ ಸಾಲಿನ ನೇಗಿಲ ನೀವ,
ಮೊದಲ ಸಾಲಿನ ಪಾಠ ನೀವ,
ಮೊದಲ ಸಾಲಿನ ಪಾಠ ನೀವ,
ಇಟ್ಟ ಹೆಜ್ಜೆ ಮುಂದಾಕ ತೆಗೆಯ ಬ್ಯಾಡಿರಿ ಹಿಂದಾಕ,
ಇಟ್ಟ ಹೆಜ್ಜೆ ಮುಂದಾಕ ತೆಗೆಯಬ್ಯಾಡಿ
ನಿಮ್ಮ ಊರಿನ ಈ ಸಂಪತ್ತನ್ನು, ನಿಮ್ಮ ಊರಿನ ಈ ಸಂಪತ್ತನ್ನು ಬಿಡಲು ಬ್ಯಾಡಿರಿ ಹೊರಗೆ ಒಯ್ಯಲು, ಬಿಡಲು ಬ್ಯಾಡಿರಿ ಹೊರಗೆ ಒಯ್ಯಲು, ನಿಮ್ಮ ಊರಿನ ಈ ಸಂಪತ್ತನ್ನು,
ನಿಮ್ಮ ಊರಿನ ಈ ಸಂಪತ್ತನ್ನು
ಬಿಡಲು ಬ್ಯಾಡಿರಿ ಹೊರಗೆ ಒಯ್ಯಲು,
ಬಿಡಲು ಬ್ಯಾಡಿ ಹೊರಗೆ ಹೊಯ್ಯಲು,
ಇಟ್ಟ ಹೆಜ್ಜೆ ಮುಂದಾಕ ತೆಗೆಯ ಬ್ಯಾಡಿರಿ ಹಿಂದಾಕ,
ಇಟ್ಟ ಹೆಜ್ಜೆ ಮುಂದಾಕ.
ಇಷ್ಟು ಹೊತ್ತು ಧರ್ಮಶ್ರೀ ಜ್ಞಾನ ವಿಕಾಸ ತಂಡದ ಸದಸ್ಯರಾದಂತಹ ಸವಿತಾರವರು ಮಕ್ಕಳಿಗೆ ತುಂಬ ಅರ್ಥಪೂರ್ಣವಾದಂತಹ ತುಂಬ ಚಂದವಾದಂತಹ ಹಾಡನ್ನು ತನ್ನ ಒಂದು ಮಧುರ ಕಂಠದಿಂದ ಹಾಡಿ ತೋರಿಸಿದ್ದಾರೆ. ಹಾಗೆ ಮಕ್ಕಳ ಕೈಯಿಂದ ಕೂಡ ಆಡಿಸಿದ್ದಾರೆ. ಹಾಗೆ ಮುಂದಕ್ಕೆ ಯಾವುದೆಲ್ಲ ಕಾರ್ಯಕ್ರಮ ಇದೆ ಅಂತ ನೋಡ್ತಾ ಹೋಗೋಣ.
ಕಲಿಯುಗದಲ್ಲಿ ಭಜನೆಯಿಂದ ಕೀರ್ತನೆಯಿಂದ ದೊರೆಯುತ್ತದೆ. ಭಜನೆ ಹಾಡುವುದರಿಂದ ಅತಿಯಾದ ರಕ್ತದೊತ್ತಡ ಕಡಿಮೆಯಾಗುತ್ತದೆ. ಎಲ್ಲರಿಗೂ ಅರ್ಥವಾಗುವಂತೆ ಸರಳವಾಗಿ ವೇದ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಪುರಾಣಗಳಲ್ಲಿ.
ಹಾಗೆಯೇ ಸಂಯೋಜಕಿಯಾದಂತಹ ವಸಂತಿಯವರು ವರದಿ ವಾಚನವನ್ನು ಮಾಡಿದರು. ಹಾಗೆ ಜ್ಞಾನ ವಿಕಾಸದ ಸಮನ್ವಯಾಧಿಕಾರಿಯಾದಂತಹ ಚೇತನಾ ಮೇಡಮ್ರವರು, ಹಾಗೆ ಸೇವಾ ಪ್ರತಿನಿಧಿಯಾದಂತಹ ನಮಿತಾ ಮೇಡಮ್ರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೀಗ ಸಮನ್ವಯಾಧಿಕಾರಿಯಾದಂತಹ ಚೇತನಾ ಮೇಡಮ್ ಇವರು ಒಂದು ಕಥೆಯ ಮೂಲಕ ಉತ್ತಮವಾದಂತಹ ಮಾರ್ಗದರ್ಶನವನ್ನು ನೀಡುತ್ತಿದ್ದಾರೆ.
ಬೆಕ್ಕನ್ನು ಹಾಲು ಕುಡಿಯುವಂತ ಬೆಕ್ಕನ್ನು ಕೊಟ್ಟಿದ್ದೀರಿ, ಆದ್ರೆ ನನಗೆ ಕೊಡುವಾಗ ಹಾಲು ಕುಡಿಯದ ಬೆಕ್ಕನ್ನು ನೀವು ಹುಡುಕಿ. ಬೆಕ್ಕು ಎಲ್ಲಿಯಾದ್ರೂ ಹಾಲು ಕುಡಿಯೋದು. ಆಗ ರಾಜನಿಗೆ ಏನಾಗ್ತದೆ? ಆಶ್ಚರ್ಯ ಆಗ್ತದೆ. ಹೌದಾ, ಹಾಗಾದ್ರೆ ಪರೀಕ್ಷೆ ಮಾಡುವ, ನಿನಗೆ ನಾನು ಹಾಲು ಕುಡಿದ ಬೆಕ್ಕು ಎಲ್ಲಿ ಇಲ್ಲಲ್ಲ, ಕೊಡ್ಲಿಲ್ಲ ಅಂತ, ಇಲ್ಲ ಕೊಡ್ಲಿಲ್ಲ ಅಂತ ನೋಡ್ತಾರೆ. ಆಗ ತರ್ತಾರೆ, ಬೇರೆ ಕಡೆ ಹಾಲು ತರ್ತಾರೆ, ಬೆಕ್ಕಿಗೆ ಇಡ್ತಾರೆ. ಈ ಬೆಕ್ಕು ಹಾಲನ್ನು ನೋಡಿದ ತಕ್ಷಣ ಏನ್ ಮಾಡ್ತದೆ?
ಹೋಟ್ಲ ಕುಡಿಯುದಿಲ್ಲ, ಬಿಸಿ ಇರ್ತದೆ.
ಕುಡಿಯುದಿಲ್ಲ, ಅಲ್ಲಿಂದ ಓಡಿ ಹೋಗ್ತದೆ. ಆಗ ಏನಾಯ್ತು? ಓ ಎಲ್ಲಿ.
ಧರ್ಮಶ್ರೀ ಜ್ಞಾನ ವಿಕಾಸ ತಂಡದ ಸದಸ್ಯರಾದಂತಹ ಸುವರ್ಣಲತಾ ಇವರು ಅಜ್ಜಿ ಕಥೆಯನ್ನು ಹೇಳಿದರು.
ಅಂತ ಒಂದು ಕಾಡಿನಲ್ಲಿ, ಆ ತಂಪು ಪ್ರದೇಶದಲ್ಲಿ ತುಂಬಾ ಕಾಡು ಪ್ರಾಣಿಗಳು ವಾಸವಾಗಿದ್ದಂತ ಸ್ಥಳ. ಕಾಡು ಪ್ರಾಣಿಗಳಿಗೊಂದು ವಾಸವಾಗ್ಲಿಕ್ಕೆ ಒಳ್ಳೆಯ ಒಂದು ಜಾಗ ಇತ್ತು. ಆ ಕಾಡಿನ ಒಂದು ತುದಿಯಲ್ಲಿ ಒಂದು ದೊಡ್ಡ ಕೆರೆ ಇತ್ತು. ಆ ಕೆರೆಯ ಇನ್ನೊಂದು ಪಕ್ಕದಲ್ಲಿ ಒಂದು ಮನೆಯ ಆ, ಗಂಡ ಹೆಂಡತಿ ಮತ್ತು ಮಕ್ಕಳು ವಾಸವಾಗಿದ್ರು. ಆ ಊರಲ್ಲಿ ಆ ಗಂಡ ಹೆಂಡತಿ ಮಕ್ಕಳು ಒಂದು ಬುದ್ಧಿವಂತ ಅಜ್ಜಿಯ ಮಗಳು, ಆ ಮಗಳು ಆ ಇದು ಊರಲ್ಲಿ ವಾಸವಾಗಿದ್ರು. ಈ ಅಜ್ಜಿಗೆ ಮಗಳ ಮನೆಗೆ ಹೋಗ್ಬೇಕಿದ್ರೆ ಕಾಡು ದಾಟಿ ಹೋಗ್ಬೇಕು. ಅಲ್ಲಿ ಏನಿರ್ತದೆ? ಏನಿರ್ತದೆ ಕಾಡಲ್ಲಿ? ಕಾಡು ಪ್ರಾಣಿಗಳಿರ್ತದೆ. ಆ ಭಯದಲ್ಲಿ ಅಜ್ಜಿ ಮಗಳ ಮನೆಗೆ ಹೋಗ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಒಮ್ಮೆ ತುಂಬಾ ಸಮಯ ಆದ ನಂತರ ಅಜ್ಜಿಗೆ ಒಮ್ಮೆ ಮಗಳನ್ನು ನೋಡಿಕೊಂಡು ಬರ್ಬೇಕು ಅಂತ ಹೇಳಿ ಆಸೆ ಆಗ್ತದೆ. ಆಗ ಮಗಳೇನು ಅಜ್ಜಿ ಏನ್ ಮಾಡ್ತಾರೆ, ಮಗಳ ಮನೆಗೆ ಹೋಗು ಅಂತೇಳಿ ಮನೆಯಲ್ಲಿ ಮಾಡಿದಂತ ಕೆಲವೊಂದು ತಿಂಡಿ ತಿನಸುಗಳನ್ನೆಲ್ಲ ಹಿಡ್ಕೊಂಡು ಒಂದು ಪ್ಯಾಕ್ ಮಾಡಿಕೊಂಡು ಆ ಮಗಳ ಮನೆಗೆ ಹೊರಡ್ತದೆ. ಹೊರಟು ಕಾಡಿನಲ್ಲಿ ಹೋಗುವಾಗ ಅಜ್ಜಿಗೊಂದು ದೊಡ್ಡ ಹುಲಿ ಎದುರಾಗ್ತದೆ. ಆ ಹುಲಿಯನ್ನು ನೋಡಿ ಅಜ್ಜಿ ಗಡಗಡ ನಡುಗ್ತಾರೆ. ಅಜ್ಜಿ ಹುಲಿಯನ್ನು ನೋಡಿದಾಗ ಹೆದರಿಕೆ ಆಗುದಿಲ್ವಾ?
ಆಗ್ತದೆ.
ಆಗ್ತದೆ. ಗಡಗಡ ನಡುಗುವ ಸಂದರ್ಭದಲ್ಲಿ ಅಜ್ಜಿ ಏನು ಉಪಾಯ ಮಾಡುದು? ಆ ಹುಲಿ ಹೇಳಿತು, ನನಗೆ ತುಂಬಾ ಹಸಿವಾಗ್ತಾ ಉಂಟು ಅಜ್ಜಿ, ನೀವು ಬಂದದ್ದು ಭಾರಿ ಒಳ್ಳೇದಾಯ್ತು, ನಾನೀಗ ನಿಮ್ಮನ್ನು ತಿನ್ಲಿಕ್ಕೆ ರೆಡಿ ಆಗ್ತೇನೆ ಅಂತ ಹೇಳಿ. ಆಗ ಅಜ್ಜಿ ಏನ್ ಮಾಡಿತು, ಆಯ್ತು ನನ್ನನ್ನು ತಿನ್ನುದಾದ್ರೆ ನೀನು ತಿನ್ನು, ನಾನು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇಲ್ಲಿಂದ ತಪ್ಪಿಸ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಆದ್ರೆ ಏನು, ನನ್ನನ್ನು ತಿಂದ್ರೆ ನಿನ್ನ ಹಸಿವು ನೀಗುದಿಲ್ಲ, ಯಾಕಂದ್ರೆ ನಾನು ಅಜ್ಜಿ, ನನ್ನಲ್ಲಿ ಬರೀ ಎಲುಬುಗಳು ಮಾತ್ರ ಉಂಟು, ನಿನ್ನ ಹೊಟ್ಟೆ ತುಂಬುದಿಲ್ಲ ಅಂತ ಹೇಳ್ತದೆ. ಆಗ ಈ ಸಿಂಹನಿ ಅದು ಅಜ್ಜಿ ಹೇಳ್ತಾರೆ, ನಾನು ಮಗಳ ಮನೆಗೆ ಹೋಗ್ತೇನೆ, ಅಲ್ಲಿ ತುಂಬಾ ತಿಂದು ದಷ್ಟಪುಷ್ಟ ಆಗಿ ಮತ್ತೆ ನಿನ್ನ ಬಾಯಿಗೆ ತಿನ್ಲಿಕ್ಕೆ ಸಿಗ್ತೇನೆ ಅಂತ ಹೇಳ್ತದೆ. ಆಗ ಈ ಉಪಾಯ ಮಾಡಿ ಆಗ ಹುಲಿಗೆ ಕೂಡ ಆಗ್ತದೆ, ಹೌದು ಈಗ ತಿಂದ್ರೆ ನನ್ನ ಇದರಲ್ಲಿ ನನ್ನ ಹೊಟ್ಟೆ ತುಂಬುದಿಲ್ಲ, ಅರ್ಧ ಹೊಟ್ಟೆ ತುಂಬಿ ನಾನೇನು ಮಾಡ್ಲಿ ಅಂತೇಳಿ, ಆಯ್ತು ನೀನು ಹೋಗಿ ಬೇಗ ಬರ್ಬೇಕು, ಇಲ್ಲಾಂದ್ರೆ ನಿನ್ನನ್ನು ನಾನೇ ಹುಡುಕಿಕೊಂಡು ಬರ್ತೇನೆ ಅಂತ ಹೇಳ್ತದೆ. ಹಾಗೆ ಮುಂದಕ್ಕೆ ಹೋಯ್ತು. ಮುಂದಕ್ಕೆ ಹೋಗುವಾಗ ಅಲ್ಲಿ ಒಂದು ನರಿ ಸಿಗ್ತದೆ. ಒಂದು ಮರದ ಅಡಿಯಲ್ಲಿ ನರಿ ಕೂತ್ಕೊಂಡಿರ್ತದೆ, ಆಹಾರಕ್ಕಾಗಿ ಕಾಯ್ತಾ ಕೂತ್ಕೊಂಡಿದೆ. ಆ ಸಂದರ್ಭದಲ್ಲಿ ಅಜ್ಜಿಯ ಬಾಯಿಗೆ ನರಿ ಸಿಗ್ತದೆ. ಆಗ ಅಜ್ಜಿ ಅಲ್ಲಿ ಏನೋ ಉಪಾಯ ಮಾಡಿ ಈ ಕಡೆ ಬಂದೆ, ಇನ್ನು ಏನು ಉಪಾಯ ಮಾಡುದು ಅಂತೇಳಿ ನೋಡ್ತಾ ಯೋಚನೆ ಮಾಡ್ತಾ ಇರುವಾಗ ಆ ಸಂದರ್ಭದಲ್ಲಿ ಅಜ್ಜಿಗೊಂದು ಉಪಾಯ ಹೊಳಿತದೆ. ಅಜ್ಜಿ ಹೇಳ್ತದೆ, ನೀನ್ ನನ್ನನ್ನು ತಿನ್ನುದಾದ್ರೆ ತಿನ್ನು, ನಾನು ಹೇಗೂ ಸಾಯುವ ಪ್ರಾಯ ಬಂದಿದೆ, ನನ್ನಲ್ಲಿ ಬರೀ ಎಲುಬು ಮಾತ್ರ ಉಂಟು, ನಿನಗೇನು ಆಹಾರವಾಗಿ ಅದರಲ್ಲಿ ಏನು ಕೂಡ ಮಾಂಸ ಇಲ್ಲ. ನಾನು ಮಗಳ ಮನೆಗೆ ಹೋಗಿ ಅಲ್ಲಿ ದಷ್ಟಪುಷ್ಟವಾಗಿ ಬಂದು ತುಂಬಾ ದಪ್ಪ ಆಗಿ ಬರ್ತೇನೆ, ರಿಟರ್ನ್ ಬರುವಾಗ ನನ್ನನ್ನು ನೀನು ತಿನ್ಬೋದು ಅಂತ ನರಿಗೆ ಸುಳ್ಳು ಹೇಳಿ ಅಲ್ಲಿಂದ ಮಗಳ ಮನೆಗೆ ಹೋಗ್ತಾರೆ. ಹಾಗೆ ಮಗಳ ಮನೆಯಲ್ಲಿ ಒಂದಷ್ಟು ದಿವಸ ಅಜ್ಜಿ ಕಾಲ ಕಳೀತದೆ.
ಧರ್ಮಶ್ರೀ ಜ್ಞಾನ ವಿಕಾಸ ತಂಡದ ಸದಸ್ಯರಾದಂತಹ ಸುವರ್ಣಲತಾ ಇವರು ಬಹಳಷ್ಟೊಂದು ಉತ್ತಮವಾದಂತಹ ಅಜ್ಜಿ ಕಥೆಯನ್ನು ಹೇಳಿ ಮಕ್ಕಳಿಗೆ ಮನದಟ್ಟು ಮಾಡಿಸಿದರು. ಹಾಗೆಯೇ ಮುಂದಕ್ಕೆ ತಂಡದ ಸದಸ್ಯರಾದಂತಹ ಸವಿತಾರವರು ಕೂಡ ತಮ್ಮ ಹಾಡನ್ನು ತಮ್ಮ ಮಕ್ಕಳಲ್ಲಿ ಹಾಡಿಸ್ತಾ ಇದ್ದಾರೆ. ಬನ್ನಿ ನೋಡೋಣ.
ಬ್ಯಾಡಿರಿ ಹಿಂದಾಕ.
ಇಟ್ಟ ಹೆಜ್ಜೆ ಮುಂದಾಕ, ತೆಗೆಯಬ್ಯಾಡಿ ಹಿಂದಾಕ.
ಮೊದಲು ಬಿದ್ದ ಮಳೆ ಹನಿ ನೀವ, ಮೊದಲು ಬಿತ್ತೋ ಬೀಜ ನೀವ. ಮೊದಲು ಬಿದ್ದ ಮಳೆ ಹನಿ ನೀವ, ಮೊದಲು ಬಿತ್ತೋ ಬೀಜ ನೀವ. ಮೊದಲು ಬಿದ್ದ ಮಳೆ ಹನಿ ನೀವ, ಮೊದಲ ಬಿತ್ತೋ ಬೀಜ ನೀವ.
ಮೊದಲು ಬಿತ್ತ ಮಳೆ ಹನಿ ನೀವೋ, ಮೊದಲು ಬಿತ್ತ ಬೀಜ ನೀವೋ.
ಬೀಜ ನೀವ. ಮೊದಲ ಸಾಲಿನ ನೇಗಿಲ ನೀವ,
ಮೊದಲ ಸಾಲಿನ ನೇಗಿಲ ನೀವ,
ಮೊದಲ ಸಾಲಿನ ಪಾಠ ನೀವ.
ಮೊದಲ ಸಾಲಿನ ಪಾಠ ನೀವ.
ಇಟ್ಟ ಹೆಜ್ಜೆ ಮುಂದಾಕ, ತೆಗೆಯ ಬ್ಯಾಡಿರಿ ಹಿಂದಾಕ.
ಇಟ್ಟ ಹೆಜ್ಜೆಯ ಮುಂದಾಕ, ತೆಗೆಯಬ್ಯಾಡಿ.
ನಿಮ್ಮ ಊರಿನ ಈ ಸಂಪತ್ತನ್ನು, ನಿಮ್ಮ ಊರಿನ ಈ ಸಂಪತ್ತನ್ನು ಬಿಡಲು ಬ್ಯಾಡಿರಿ ಹೊರಗೆ ಒಯ್ಯಲು, ಬಿಡಲು ಬ್ಯಾಡಿರಿ ಹೊರಗೆ ಒಯ್ಯಲು. ನಿಮ್ಮ ಊರಿನ ಈ ಸಂಪತ್ತನ್ನು,
ನಿಮ್ಮ ಊರಿನ ಈ ಸಂಪತ್ತನ್ನು
ಬಿಡಲು ಬ್ಯಾಡಿರಿ ಹೊರಗೆ ಒಯ್ಯಲು.
ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಅಜ್ಜಿಯ ಕೈತುತ್ತು ಇದೀಗ ತಂಡದ ಸದಸ್ಯರಾದಂತಹ ರೇಖಾರವರು ಎಲ್ಲ ಮಕ್ಕಳಿಗೆ ಅಜ್ಜಿಯ ಕೈತುತ್ತನ್ನು ನೀಡ್ತಾ ಇದ್ದಾರೆ. ಬನ್ನಿ, ಅಜ್ಜಿಯ ಕೈತುತ್ತು ಹೇಗಿದೆ ಅಂತ ನೋಡ್ಕೊಂಡು ಹೋಗೋಣ.
ಸಮನ್ವಯ ಅಧಿಕಾರಿಯಾದಂತಹ ಚೇತನಾ ಮೇಡಮ್ರವರು, ಸೇವಾ ಪ್ರತಿನಿಧಿಯಾದಂತಹ ನಮಿತಾ ಮೇಡಮ್ರವರು, ಸಂಯೋಜಕಿಯಾದಂತಹ ವಸಂತಿಯವರು, ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸೌಮ್ಯರವರು ಉಪಸ್ಥಿತರಿದ್ದಾರೆ. ಕಾಣ್ತಾ ಇದೆ ನಮಗೆಲ್ಲರಿಗೂ ಕೂಡ. ಹಾಗೆ ಎಲ್ಲ ತಂಡದ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹಾಗೆ ಎಲ್ಲ ಮಕ್ಕಳು ಈಗ ಅಜ್ಜಿಯ ಕೈತುತ್ತನ್ನು ಸವಿತಾ ಇದ್ದಾರೆ. ತುಂಬಾ ಸ್ಪೆಷಲ್ ಆದಂಥದ್ದು ಮತ್ತು ತುಂಬಾ ಅರ್ಥಪೂರ್ಣ ಕಾರ್ಯಕ್ರಮ ಇದು. ಮಕ್ಕಳಿಗೆ ಕೂಡ ತುಂಬ ಖುಷಿ ಆಗ್ತಾ ಇದೆ. ತಂಡದ ಸದಸ್ಯರಾದಂತಹ ಹೇಮಾವತಿಯವರು ತಟ್ಟೆಯ ವ್ಯವಸ್ಥೆಯನ್ನು ಮಾಡಿದರು. ಹಾಗೆಯೇ ಕಾರ್ಯಕ್ರಮದ ಮೊದಲಿಗೆ ಎಳ್ಳು ಜ್ಯೂಸ್ ಇತ್ತು. ತಂಡದ ಸದಸ್ಯರಾದಂತಹ ಹೇಮಾರವರು ತುಂಬ ರುಚಿ ರುಚಿಯಾದಂತಹ ಎಳ್ಳು ಜ್ಯೂಸನ್ನು ಮಾಡ್ಕೊಂಡು ಬಂದಿದ್ದರು. ಅದು ಕೂಡ ತುಂಬಾ ಅದ್ಭುತವಾಗಿತ್ತು. ಹಾಗೆಯೇ ಅಜ್ಜಿಯ ಕೈತುತ್ತು ಅವಲಕ್ಕಿಯನ್ನು ರೇಖಾರವರು ತಯಾರಿಸಿ ತಂದಿರುತ್ತಾರೆ. ಅದು ಕೂಡ ತುಂಬಾ ರುಚಿಯಾಗಿತ್ತು. ಅಜ್ಜಿ ತನ್ನ ಮೊಮ್ಮಕ್ಕಳಿಗೆ ಮತ್ತೆ ಮತ್ತೆ ತನ್ನ ಕೈ ತುತ್ತನ್ನು ನೀಡ್ತಾ ಇದ್ದಾರೆ. ತುಂಬ ಖುಷಿಯಿಂದ ಕೈ ತುತ್ತು ನೀಡ್ತಾ ಇದ್ದಾರೆ. ಮೊಮ್ಮಕ್ಕಳು ಕೂಡ ಹಾಗೆ ತುಂಬ ಖುಷಿಯಿಂದ ಅಜ್ಜಿ ಕೈ ತುತ್ತನ್ನು ಸವಿತಾ ಇದ್ದಾರೆ. ಅಜ್ಜಿಯ ಕೈತುತ್ತನ್ನು ಕವನದ ಮೂಲಕ ವರ್ಣಿಸೋಣ ಬನ್ನಿ. ಕವನದ ಶೀರ್ಷಿಕೆ ಅಜ್ಜಿಯ ಕೈತುತ್ತು. ಅಜ್ಜಿ ಅಜ್ಜಿ ನನ್ನಜ್ಜಿ, ಮುದ್ದಿಸಿ ತಿನ್ನಿಸುವ ಪ್ರೀತಿಯ ಅಜ್ಜಿ. ಅಜ್ಜಿ ಅಜ್ಜಿ ನನ್ನಜ್ಜಿ, ಮುದ್ದಿಸಿ ತಿನ್ನಿಸುವ ಪ್ರೀತಿಯ ಅಜ್ಜಿ. ಅಜ್ಜಿಯ ಕೈತುತ್ತು ಸವಿಯಲು ರುಚಿಯಿತ್ತು. ಅಜ್ಜಿಯ ಕೈತುತ್ತು ಸವಿಯಲು ರುಚಿಯಿತ್ತು. ಸವಿದೆವು ಅಜ್ಜಿಯ ಕೈತುತ್ತು, ಇನ್ನೂ ಬೇಕೆನಿಸುವಷ್ಟು ರುಚಿಯಿತ್ತು. ಸವಿದೆವು ಅಜ್ಜಿಯ ಕೈತುತ್ತು, ಇನ್ನೂ ಬೇಕೆನಿಸುವಷ್ಟು ರುಚಿಯಿತ್ತು.
ಚಂದ್ರನ ತೋರಿಸಿ ಉಣಿಸುವಳು, ಚಂದ್ರನ ತೋರಿಸಿ ಉಣಿಸುವಳು, ಕತೆಯ ಹೇಳಿ ಮಲಗಿಸುವಳು. ತಾಯಿಯಂತೆ ಸಲಹುವಳು, ತಂದೆಯಂತೆ ಆರೈಸುವಳು. ತಾಯಿಯಂತೆ ಸಲಹುವಳು, ತಂದೆಯಂತೆ ಆರೈಸುವಳು. ಅಜ್ಜಿಯ ಕೈತುತ್ತು ಮೊಮ್ಮಕ್ಕಳಿಗೆ ಅದುವೇ ಬಂಗಾರದಂತ ಸ್ವತ್ತು. ಅಜ್ಜಿಯ ಕೈತುತ್ತು ಮೊಮ್ಮಕ್ಕಳಿಗೆ ಅದುವೇ ಬಂಗಾರದಂತ ಸ್ವತ್ತು. ಕೊಡುವಳು ಮುತ್ತಿನಂತ ಮುತ್ತು, ಉಣಿಸಲು ಮರೆಯಲು ಅವಳು ಹೊತ್ತು. ಉಣಿಸಲು ಮರೆಯಲು ಅವಳು ಹೊತ್ತು. ಅಜ್ಜಿ ಕಲಿಸಿದ ನೀತಿಯಲಿ ತಿದ್ದಿ ತೀಡುವಳು ಪ್ರೀತಿಯಲಿ. ಅಜ್ಜಿ ಕಲಿಸಿದ ನೀತಿಯಲಿ ತಿದ್ದಿ ತೀಡುವಳು ಪ್ರೀತಿಯಲಿ. ನಕ್ಕು ನಲಿಸುವಳು ಹಾಡಿನಲಿ, ನಿದ್ದೆ ಮಾಡಿಸುವಳು ಕತೆಯಲ್ಲಿ. ನಕ್ಕು ನಲಿಸುವಳು ಹಾಡಿನಲಿ, ನಿದ್ರೆ ಮಾಡಿಸುವಳು ಕತೆಯಲ್ಲಿ. ಅಜ್ಜಿ ಕೊಟ್ಟಳು ಕೈ ತುತ್ತು, ತುತ್ತು ತುತ್ತಿಗೂ ಕೊಟ್ಟಳು ಮುತ್ತು. ಅಜ್ಜಿ ಕೊಟ್ಟಳು ಕೈ ತುತ್ತು, ತುತ್ತು ತುತ್ತಿಗೂ ಕೊಟ್ಟಳು ಮುತ್ತು. ಅಜ್ಜಿಯ ಪ್ರೀತಿಯಲ್ಲಿ ಬರದು ಎಂದೂ ಆಪತ್ತು, ಮೊಮ್ಮಗುವ ಮರೆಯಲು ಅವಳು ಒಪ್ಪತ್ತು. ಅಜ್ಜಿಯ ಪ್ರೀತಿಯಲ್ಲಿ ಬರದು ಎಂದೂ ಆಪತ್ತು, ಮೊಮ್ಮಗುವ ಮರೆಯಲು ಅವಳು ಒಪ್ಪತ್ತು. ಸತ್ಯವ ನುಡಿಯಲು ಕಲಿಸಿದಳು, ತಿಳಿಸಿದಳು ಹಿರಿಯರಿಗೆ ಬಾಗಿ ನಡೆಯಲು. ಸತ್ಯವ ನುಡಿಯಲು ಕಲಿಸಿದಳು, ತಿಳಿಸಿದಳು ಹಿರಿಯರಿಗೆ ಬಾಗಿ ನಡೆಯಲು. ಪ್ರಾಣಿ ಪಕ್ಷಿಯ ಪ್ರೀತಿಸಲು ಹೇಳಿದಳು, ಅಪ್ಪ ಅಮ್ಮನ ಸದಾ ಗೌರವಿಸು ಎಂದಳು. ಪ್ರಾಣಿ ಪಕ್ಷಿಯ ಪ್ರೀತಿಸಲು ಹೇಳಿದಳು, ಅಪ್ಪ ಅಮ್ಮನ ಸದಾ ಗೌರವಿಸು ಎಂದಳು. ಮಾದರಿಯಾಗು ದೇಶಕ್ಕೆ ನೀನು, ಆದರ್ಶನಾಗು ಪ್ರತಿಯೊಬ್ಬರಿಗೂ ನೀನು. ಮಾದರಿಯಾಗು ದೇಶಕ್ಕೆ ನೀನು, ಆದರ್ಶನಾಗು ಪ್ರತಿಯೊಬ್ಬರಿಗೂ ನೀನು. ಉತ್ತಮ ಹವ್ಯಾಸಗಳ ಬೆಳೆಸಿಕೊ ನೀನು ಎಂದಳು, ದೇವರ ಸ್ಮರಣೆಯ ಮಾಡು ನೀನು. ಉತ್ತಮ ಹವ್ಯಾಸಗಳ ಬೆಳೆಸಿಕೊ ನೀನು ಎಂದಳು, ದೇವರ ಸ್ಮರಣೆಯ ಮಾಡು ನೀನು. ಅಜ್ಜಿ ಅಜ್ಜಿ ನನ್ನಜ್ಜಿ, ಮುದ್ದಿಸಿ ತಿನ್ನಿಸುವ ಪ್ರೀತಿಯ ಅಜ್ಜಿ. ಅಜ್ಜಿ ಅಜ್ಜಿ ನನ್ನಜ್ಜಿ, ಮುದ್ದಿಸಿ ತಿನ್ನಿಸುವ ಪ್ರೀತಿಯ ಅಜ್ಜಿ. ಅಜ್ಜಿಯ ಕೈತುತ್ತು ಸವಿಯಲು ರುಚಿಯಿತ್ತು. ಅಜ್ಜಿಯ ಕೈತುತ್ತು ಸವಿಯಲು ರುಚಿಯಿತ್ತು. ಸವಿದೆವು ಅಜ್ಜಿಯ ಕೈತುತ್ತು, ಇನ್ನೂ ಬೇಕೆನಿಸುವಷ್ಟು ರುಚಿಯಿತ್ತು. ಸವಿದೆವು ಅಜ್ಜಿಯ ಕೈತುತ್ತು, ಇನ್ನೂ ಬೇಕೆನಿಸುವಷ್ಟು ರುಚಿಯಿತ್ತು.
ಆಗ್ತದೆ ಆ ಬೆ ಹೊಗೆಯಲ್ಲಿ ನಮ್ಮ ನಾವೇ ಅದನ್ನ ಆ ಗಾಳಿಯನ್ನು ತಗೊಳ್ತೇವೆ ಅಲ್ಲ, ಅದರಿಂದ ಎಂತ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕೆ ಎಲ್ಲರೂ ಸಹ ಈಗ ಇವ್ರು ಎಂತ ಗೊತ್ತುಂಟಾ, ಸ್ವಚ್ಛ ಭಾರತ ಅಂತ ಹೇಳಿ ನಮಗೆ ಮೊದಲೇ ನಾವು ನಡ್ಸ್ಕೊಂಡು ಬರ್ತೇವೆ. ಅದನ್ನು ನಾವು ಫಸ್ಟ್ ನಮ್ಮ ಮನೆಯವರು ಹಾಗೂ ಸಂಜೀವಿನಿ
ಕೊಡ್ಲೇಬೇಕಿನ್ನು.
ಇನ್ನು ಅ- ಅಲ್ಲ, ಆ ಕಸ ಇಲ್ಲ ಅವ್ರು ಆ, ಕಸ ಇದ್ರವರು ಕಸ ಅ- ಅದಕ್ಕೆ ಅಂತಾನೆ ಡಿಪಾರ್ಟ್ಮೆಂಟ್ ಇದ್ದಾರೆ, ಅವ್ರು ಬರ್ತಾರೆ.
ಅದ್ರಿಂದ ಎಲ್ಲರೂ ಸಹ ಅವರವರ ಮನೆಯ ಕಸವನ್ನು ಒಂದು ಅವ್ರ ಕಾ ಒಂದು ಗೋಣಿ ಚೀಲ ಕೊಡ್ತಾರೆ. ಅಕಸ್ಮಾತ್ ಅವ್ರು ಗೋಣಿ ಚೀಲ ಕೊಡದಿದ್ರೆ ಸಹ ನಾವೇ ತುಂಬಿಸಿಟ್ಕೊಳ್ಳೋಣ. ನಮ್ಮ ಮನೆಯಲ್ಲಿ ಗೋಣಿ ಚೀಲ ಇರ್ತದಲ್ಲ, ಆ ಗೋಣಿ ಚೀಲ ಹಸಿ ಕಸ ಬೇರೆ ಒಣ ಕಸ ಬೇರೆ ಮಾಡ್ಬೇಕು. ಹಸಿ ಕಸವನ್ನು ಅದಕ್ಕೆ ತುಂಬಿಸ್ಬೇಡಿ. ಪ್ಯಾಡು ಮತ್ತೆ ಮಕ್ಕಳ ಬೇಬಿ ಪ್ಯಾಡು, ಆ ಉಪಯೋಗಿಸಿದಂತ ವಸ್ತುಗಳನ್ನು ಯಾವುದನ್ನು ಅದಕ್ಕೆ ಹಾಕ್ಬೇಡಿ. ಯಾಕೆಂದ್ರೆ ಅವ್ರು ಸಹ ಅದನ್ನು ವಿಲೇವಾರಿ ಮಾಡುವವರು ಸಹ ಮನುಷ್ಯ ನಮ್ಮ ತರನೇ ಮನುಷ್ಯರಾಗಿರ್ತಾರೆ. ನಮಗೆ ಅದು ಎರಡು ದಿವಸ ಅಲ್ಲಿ ವಾಸನೆ ಬಂದ್ರೆ ನಾವು ಮುಟ್ಟುದಿಲ್ಲಲ್ಲ, ಹಾಗೇನೆ ಇರ್ತದೆ. ಅದರಿಂದ ಎಲ್ಲ ಸಹ ಹಸಿ ಕಸವನ್ನು ಬೇರೆ, ಒಣ ಕಸವನ್ನು ಬೇರೆ. ಹಸಿ ಕಸವನ್ನು ನಮ್ಮ ಮನೆಯಲ್ಲೇ ನಾವು ಉಪಯೋಗಿಸ್ಕೊಳ್ಳೋಣ. ಒಣ ಕಸವನ್ನು ಅವ್ರು ವಾರದಲ್ಲಿ ಎರಡು ಸರಿ ಏನೋ ಬರ್ತಾರೆ, ಆವಾಗ ಅವರಿಗೆ ಕೊಡ್ಬೇಕು. ಎಲ್ಲರೂ ಸಹ ಕೊಟ್ರೆ ಒಳ್ಳೇದಾಗ್ತದೆ. ಯಾಕೆಂದ್ರೆ ನಾವು ಹೊತ್ತಿಸೋದ್ರಿಂದ ನಮ್ಗೇನೆ ಹೆಲ್ತ್ ಹಾಳಾಗ್ತದೆ ಹೊರತು ಬೇರೆಯವರಿಗೆ ಹೆಲ್ತ್ ಹಾಳಾಗುದಿಲ್ಲ. ಅದರಿಂದ ಎಲ್ಲರೂ ದಯವಿಟ್ಟು ನಾನು ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ತಿಳಿಸಿ, ಆ ಎಂತ ಅಂದ್ರೆ ಒಣ ಕಸವನ್ನು ಬೇರ್ಪಡಿಸಿ ಅದನ್ನು ಆ ಕಸದ ತಗೊಂಡು ಹೋಗ್ಲಿಕ್ಕೆ ಬರುವಂತವರಿಗೆ ಕೊಟ್ಟು ಸಹಕರಿಸ್ಬೇಕು. ಏನೋ ಮೂವತ್ತು ರೂಪಾಯಿ ತಿಂಗಳಿಗೆ ಏನೋ ಇದು ಮಾಡ್ತಾರೆ, ಆ ಮೂವತ್ತು ರೂಪಾಯಿಯನ್ನು ಕೊಡ್ ಎಷ್ಟೋ ನಾವು ದುಡ್ಡನ್ನು ಖರ್ಚು ಮಾಡ್ತೇವೆ, ವೇಸ್ಟ್ ಮಾಡ್ತೇವೆ. ಆ ಮೂವತ್ತು ರೂಪಾಯಿಯನ್ನು ಅದಕ್ಕೆ ಕೊಟ್ಟು ನಾವು ಅವ್ರಿಗೆ ಸಹಕರಿಸ್ಬೇಕು. ಗ್ರಾಮ ಪಂಚಾಯತಿಯವ್ರಿಗೆ ಸಹಕರಿಸಿದ್ರೆ ನಮ್ಗೆಲ್ರಿಗೂ ಸಹ ಆರೋಗ್ಯವೂ ಚೆನ್ನಾಗಿರ್ತದೆ, ನಮ್ಮ ದೇಶನೂ ಚೆನ್ನಾಗಿರ್ತದೆ, ನಮ್ಮ ಸುತ್ತಮುತ್ತಲಿನ ವಾತಾವರಣವೂ ಚೆನ್ನಾಗಿರ್ತದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ತಂಡದ ಸದಸ್ಯರಾದಂತಹ ಹೇಮಲತಾ ಇವರು ಸ್ವಚ್ಛತೆಯ ಬಗ್ಗೆ ಬಹಳಷ್ಟು ವಿವರವಾಗಿ ತಿಳಿಸಿಕೊಟ್ಟರು. ತದನಂತರ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸೌಮ್ಯರವರು ಅಧ್ಯಕ್ಷೀಯ ಮಾತುಗಳನ್ನಾಡಿದರು. ಆನಂತರ ತಂಡದ ಸದಸ್ಯರಾದಂತಹ ಸುಂದರಿಯವರು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿದರು. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.